ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ H R Manjunath. ಇವತ್ತು ನಮ್ಮ M S farm, Banavati, Sasalu ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇಲ್ಲಿದ್ದೀನಿ. ನೋಡಿ, ನನ್ನ ಮೊನ್ನೆನೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಮ್ಮ ಆಡು ಕುರಿ ಗೊಬ್ಬರ, ಕುರಿ ಗೊಬ್ಬರ ಇತ್ತಲ್ಲ, ಅದನ್ನು ಎನ್ರಿಚ್ ಮಾಡೋಕ್ಕೆ ನಾವು ಈ ಥರ ಹಸಿರೆಲೆ ಗೊಬ್ಬರಗಳೆಲ್ಲ ಹಾಕ್ತೀವಿ. ಸಾಕಷ್ಟು ಹಸಿರೆಲೆ ಗಿಡಗಳನ್ನು, ಅಗಸೆ, ಗ್ಲಿರಿಸೀಡಿಯಾ ಮತ್ತು ಹಾಲುವಾಣ ಇವೆಲ್ಲ ಬೆಳೆದಿದ್ದೀವಿ ನಾವು. ಅದನ್ನೆಲ್ಲ ಇಲ್ಲಿ ತಂದು ಲೇಯರ್ ಬೈ ಲೇಯರ್ ಹಂತ ಹಂತವಾಗಿ ಹಾಕ್ತೀವಿ ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಮೊನ್ನೆ. ನೋಡಿ, ಇವತ್ತು ಆ ಕಾರ್ಯಕ್ರಮ ಮತ್ತೆ ಮುಂದುವರೆದಿದೆ, ಸಾಕಷ್ಟು ಪ್ರೋಗ್ರೆಸ್ ಆಗಿದೆ. ನೋಡಿ, ಎಷ್ಟು ತ್ಯಾಜ್ಯಗಳು ನನಗೆ ಹಸಿರೆಲೆ ಮತ್ತು ಒಣಕಡ್ಡಿಗಳು ಸಹ ಇಲ್ಲಿ ನೀವು ಗಮನಿಸ್ಬೋದು. ಒಣಕಡ್ಡಿಗಳು ಸುಮಾರಿತ್ತು ಅಲ್ಲಿ ಇಲ್ಲಿ ಯಾವ ಲಾಸ್ಟ್ ಟೈಮೆಲ್ಲ ಕಡಿದು ಅಲ್ಲೆಲ್ಲ ಬಿಟ್ಟಿದ್ವಿ, ಪಾರ್ಷಿಯಲಿ ಡೈಜೆಸ್ಟೆಡ್ಡು, ಅದನ್ನೆಲ್ಲ ಹಾಕಿದ್ದೀವಿ. ನೋಡಿ, ಈಗ ನಾವು ಸಾಕಷ್ಟು ಈ ಸಾವಯವ ತ್ಯಾಜ್ಯ, ಯಾವುದು ಹಸಿರೆಲೆ ಮತ್ತು ಒಣ ತ್ಯಾಜ್ಯಗಳು ನಮ್ಮದೇ ತೋಟದಲ್ಲಿ, ಇಲ್ಲೇ ನಮ್ಮ ಮನೆ ಪಕ್ಕನೇ ಬೆಳೆದಂತಹ ಪ್ರದೇಶ. ನೋಡಿ, ಇಲ್ಲಿ ಸಾಕಷ್ಟು ಬೆಳೆದಿದೆ. ಅಗಸೆ ನೋಡಿ, ಇವೆಲ್ಲ ಇತ್ತಾ ಅಗಸೆ, ಗ್ಲಿರಿಸೀಡಿಯಾ, ಹಲವಾಣ. ನೋಡಿ, ಇಲ್ಲಿ ನಮ್ಮ ಮನೆಯ ಹಿಂಭಾಗ, ಇದೊಂದು ಚಿಕ್ಕದಾಗಿ ಬೇಗ ತೋರಿಸ್ಬಿಡ್ತೀನಿ. ಇಲ್ಲಿ ಮನೆ ಹಿಂಭಾಗ ಇಲ್ಲೆಲ್ಲ ನೋಡಿ, ಇವೆಲ್ಲ ಚಾಪ್ ಮಾಡ್ಕೊಂಡಿದ್ದೀವಿ, ಮತ್ತೆ ಚಿಗುರುತ್ತೆ, ಮತ್ತೆ ಗಿಡಗಳನ್ನು ಹಾಕ್ತೀನಿ. ನಮ್ಮ ತೋಟದ ಮನೆಯ ಹಿಂಭಾಗದಲ್ಲಿ ಈ ಜಾಗದಲ್ಲಿ ಈಗ ನಾವು ಸಾವಯವದಲ್ಲಿ ಅರಿಶಿನ ಬೆಳಿಬೇಕು ಅಂತ ಆರ್ಗ್ಯಾನಿಕ್ ಟರ್ಮರಿಕ್ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿ ನಾವೇ ಹೋದ ವರ್ಷ ಹಾಕಿದಂಥ ಅರಿಶಿಣದ ಬೀಜ ನಾವು ಹಿಡಿದಿಟ್ಕೊಂಡಿದ್ದೀವಿ. ಅದನ್ನೇ ನೋಡಿ ಈ ಥರ ಬೆಡ್ಗಳು ಮಾಡಿಕೊಂಡು ಈ ಬೆಡ್ಗೆ ನಾವಿವಾಗ ಸಾವಯವದಲ್ಲಿ ಮತ್ತೆ ಅರಿಶಿಣವನ್ನು ಇನ್ನೊಂದು ಬ್ಯಾಚ್ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಅದು ಬೆಡ್ ಪ್ರಿಪ್ರೇಷನ್ನು ಇವತ್ತು ಬೆಳಗ್ಗೆಯಿಂದ ಶುರುವಾಗಿದೆ, ನಡೀತಾ ಇದೆ, ಅದನ್ನು ಮಾಡ್ತೀವಿ. ಇದು ಮನೆಯ ಹಿಂಭಾಗದಲ್ಲಿ. ಸೊ ಇಲ್ಲಿ ಏನು ನಾನು ಮನೆ ಪಕ್ಕ ಸೂಕ್ಷ್ಮ ವಾತಾವರಣ ಇರಲಿ ಅಂತ ಹಾಕಿದ್ನಲ್ಲ ಈ ಸಸ್ಯಗಳು, ಇದನ್ನೆಲ್ಲವನ್ನು ನಾವು ಇವತ್ತು ಚಾಪ್ ಮಾಡಿ ಈ ಥರ ಒಂದು ಬಯೋಮಾಸ್ ಕ್ರಿಯೇಟ್ ಮಾಡಿಕೊಂಡು ಇದನ್ನು ಇವಾಗ ನಾವು ಇದ್ರ ಮೇಲೆ ಮತ್ತೆ ಆಡುಕುರಿ ಗೊಬ್ಬರ, ಆಕ್ಟಿವೇಟೆಡ್ ಇ ಎಮ್ ಒನ್ ಸೂಕ್ಷ್ಮಾಣುಜೀವಿಗಳ ದ್ರಾವಣ ಮತ್ತು ಸ್ವಲ್ಪ ಒಣಮುಚ್ಚಿಗೆ ಎಲ್ಲವನ್ನು ಕೊಡುವ ಒಂದು ಪ್ಲ್ಯಾನಲ್ಲಿದ್ದೀವಿ. ಸೊ ಈ ರೀತಿ ಮಾಡೋದ್ರಿಂದ ಒಂದು ಉತ್ಕೃಷ್ಟವಾದ ಸಾವಯವ ಗೊಬ್ಬರ, ಬಹು ಬಹು ಪೋಷಕಾಂಶಯುಕ್ತ ಉತ್ಕೃಷ್ಟವಾದ ಸಾವಯವ ಗೊಬ್ಬರವನ್ನು ನಮ್ಮ ತೋಟದಲ್ಲಿ ನಾವೇ ಉತ್ಪಾದನೆ ಮಾಡ್ಕೋಬೋದು. ನೋಡಿ, ಇದು ಕಳೆದ ಎರಡು ದಿನದಿಂದ ಆಗ್ತಿರ್ತಕ್ಕಂಥ ಪ್ರೋಗ್ರೆಸ್ಸು. ಇನ್ನೂ ನೀವು ಸಾಕಷ್ಟು ಆ ಕಡೆ ಗಮನಿಸ್ಬೋದು, ಸಾಕಷ್ಟು ಹಸಿರು ಪದಾರ್ಥಗಳು ನಮ್ಮ ತೋಟದಲ್ಲಿ ಸಿಗುತ್ತೆ. ಈ ಥರ ಬಾಕ್ಸ್ಗಳು ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಅದೇ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ನಮ್ಮ ಗೊಬ್ಬರವನ್ನು ನಮ್ಮ ಗಿಡಗಳಿಗೆ ಬೇಕಾದ ಗೊಬ್ಬರ ನಮ್ಮ ತೋಟದಲ್ಲೇ ನಾವು ಉತ್ಪಾದನೆ ಮಾಡ್ಕೋಬೇಕು. ಈ ಕಾನ್ಸೆಪ್ಟಲ್ಲಿ ನಾವು ಮಾಡ್ತಾ ಬರ್ತಿದ್ದೀವಿ. ನೋಡೋಣ, ಈ ಪ್ರಯತ್ನನ ಮುಂದುವರಿಸ್ತೀನಿ. ಈ ಗೊಬ್ಬರವನ್ನು ಹೇಗೆ ಇದು ಡಿಕಂಪೋಸ್ ಆಗುತ್ತೆ, ಒಂದು ಕ್ವಾಲಿಟಿ ಮೆನ್ಯೂರು ಇಲ್ಲಿ ಹೇಗೆ ಒಂದು ಉತ್ಕೃಷ್ಟವಾದ ಒಂದು ಸಾವಯವ ಗೊಬ್ಬರ ಹೆಂಗೆ ತಯಾರಾಗುತ್ತೆ, ಇದನ್ನು ನಾನು ಮುಂದೆ ಫ್ಯೂಚರ್ನಲ್ಲಿ ನಿಮಗೆ ಇದೇ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ನನ್ನ ಜೊತೆ ಜೋಡಿಸ್ಕೊಳ್ತಾ ಇರಿ. ಧನ್ಯವಾದಗಳು. ನಿಮ್ಮ H R Manjunath.